My YouTube channel. ನಾನಿವತ್ತು ನಿಮ್ಗೆ ಯಾವುದ್ರ ಬಗ್ಗೆ ಹೇಳಾಕ ಲೈವಲ್ಲಿ ಬಂದೇನಂತರ, ಈಗ ಏ ಯಾವ ಕಾಲ ನಮ್ಗೆ ಬೇಸಿಗೆ ಕಾಲ ಐತಿ. ಈಗ ಬೇಸಿಗೆ ಬಂತಂದ್ರೆ ಎಲ್ಲರಿಗೂ ಭಾಳಷ್ಟು ಬಾಯಾರಿಕೆ ಆಗ್ತೈತಿ, ನೀರಾಡಿಕೆ ಆಗ್ತೈತಿ, ಜಾಸ್ತಿ ನೀರು ಕುಡಿಬೇಕನ್ಸುತ್ತೆ. ಸಾದಾ ನೀರು ಕುಡಿತೀವಿ, ಆದರೂ ಹೊಟ್ಟೆ ತುಂಬಂಗಿಲ್ಲ, ನೀರು ಕುಡ್ದಂಗೆ ಆಗಂಗಿಲ್ಲ. ಹಾಗಾಗಿ ನಾವೇನು ಮಾಡಿಬಿಡ್ತೀವಿ ಅಂದ್ರೆ ಫ್ರಿಜ್ ಒಳಗಿರುವಂಥ ನೀರನ್ನು ಜಾಸ್ತಿ ಯೂಸ್ ಮಾಡ್ತೀವಿ. ಹೊರಗೆ ಹೋದರೂ ಕೋಲ್ಡ್ ನೀರು ಕೊಡ್ರಿ ಅಂತ ಕೇಳ್ತೀವಿ, ವಾರ್ಮ್ ಇದ್ದಿದ್ದು ಬ್ಯಾಡ್ರಿ, ಕೋಲ್ಡ ಬೇಕಂತ ಕೇಳ್ತೀವಿ. ಮತ್ತು ಸಣ್ಣ ಮಕ್ಕಳಿಗೆಲ್ಲ ನಾವೇನು ಮಾಡ್ತೀವಿ, ಕೋಲ್ಡ್ ನೀರನ್ನು ಕೊಡ್ತೀವಿ. ನಾವು ಕೋಲ್ಡ್ ನೀರನ್ನು ಕುಡಿತೀವಿ. ಫ್ರಿಜ್ನೊಳಗೆ ಇಟ್ಟಂತಹದ್ದು ತಂಪು ಮಾಡಿ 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 ನಾವು ಆಹಾರವನ್ನು ತಿಂತೀವಿ. ಶೆಕೆ ಭಾಳ ಐತಿ, ಶೆಕೆ ಭಾಳ ಐತಿ, ಏನು ಮಾಡಬೇಕು, ತಂಪಂದ ಕುಡಿಬೇಕು, ತಂಪಂದ ತಿನ್ಬೇಕಂತ ಅನ್ಸುತ್ತೆ, ಅದು ಸಹಜ. ಆದ್ರೆ ನಾವೀಗ ಏನು ಮಾಡಬೇಕು, ಫ್ರಿಜ್ಜಿನ ನೀರು, ಫ್ರಿಜ್ನೊಳಗೆ ಇಟ್ಟಂಥ ಆಹಾರನ ನಾವು ಸೇವಿಸಬಾರ್ದು. ಬಿಸಿಲು ಜಾಸ್ತಿ ಐತಿ, ಬ್ಯಾಸ್ಗೆ ಜಾಸ್ತಿ ಐತಿ, ಬ್ಯಾಸ್ಗೆ ಒಳಗೆ ಬಿಸಿಲು ಜಾಸ್ತಿ ಇರ್ತೈತಿ. ಹಾಗಾಗಿ ನಾವು ಫ್ರಿಜ್ ನೀರು ಬದಲಿ ಯಾವ ನೀರನ್ನು ಕುಡಿಬೇಕಂದ್ರೆ ಮಣ್ಣಿನ ಮಡಿಕೆ ಒಳಗಿರುವಂಥ ನೀರನ್ನು ತಗೊಂಡು ಕುಡಿಬೇಕು. ಮಣ್ಣಿನ ಮಡಿಕೆ ಒಳಗೆ ನೀರನ್ನು ಹಾಕಿಟ್ಟು ಅದು ತಂಪಾಗುತ್ತೆ, ಅದ್ರೊಳಗೆ ನೀರು ಕುಡಿಯೋದ್ರಿಂದ ಆರೋಗ್ಯಕ್ಕೂ ಚಲೋ ಆಗುತ್ತೆ. ಹಾಗಾಗಿ ನಾ ಈಗ ನಾ ಮನೆ ಒಳಗಿರುವಂಥ ಮಣ್ಣಿನ ಮಡಿಕೆಯನ್ನು ತೋರಿಸ್ತೀನಿ. ಎಲ್ಲರೂ ಹೋಗಿ ಮಾರ್ಕೆಟ್ನೊಳಗೆ ಈಗ ಮಣ್ಣಿನ ಮಡಿಕೆ ಎಲ್ಲ ಕಡೆ ಸಿಗ್ತಾವು ಅಂತ ಮಣ್ಣಿನ ಮಡಿಕೆಯನ್ನು ತೊಗೊಂಡು ಬರ್ರಿ. ತೊಗೊಂಡು ಬಂದು ಮಣ್ಣಿನ ಮಡಿಕೆಯನ್ನು ಯೂಸ್ ಮಾಡಿರಿ, ಅದ್ರೊಳಗಿರುವಂಥ ನೀರನ್ನು ಕುಡೀರಿ. ಇದು ಆರೋಗ್ಯಕ್ಕೂ ಒಳ್ಳೆಯದು, ದೇಹಕ್ಕೂ ತಂಪು. ಮೊದಲಿಂದನೂ ಇದನ್ನೇ ಯೂಸ್ ಮಾಡ್ತಾಯಿದ್ರು, ಈಗ ಅಷ್ಟೇ ಫ್ರಿಜ್ಜು ಅದು ಇದು ಅಂತ ಬಂದೈತಿ. ಈಗ ನಾನು ಮಣ್ಣಿನ ಮಡಿಕೆ ತೋರಿಸ್ತೀನಿ ನೋಡಿರಿ. ಇದು ನಾವು ತೊಗೊಂಡು ಬಂದಿಲ್ಲ, ನಮ್ಮ ಅಕ್ಕ ತೊಗೊಂಬಂದಂಥ ಮಣ್ಣಿನ ಮಡಿಕೆ ಐತಿ. ಅವ್ರು ತಂದು ಕೊಟ್ಟಾರ. ಇದ್ರೊಳಗೆ ನೀರು ಹಾಕಿ ಕುಡಿದು ನೋಡ್ರಿ, ಚಲೋ ಇರುತ್ತೆ, ತಂಪಿರುತ್ತೆ, ಒಳ್ಳೇದಾಗುತ್ತೆ. ಫ್ರಿಜ್ಜಿನ ನೀರು ಯೂಸ್ ಮಾಡಿಬಿಡ್ರಿ ಜಾಸ್ತಿ ಅಂತ ಹೇಳಿದ್ರು. ಅದಕ್ಕೆ ನಾನು ಆ ಮಣ್ಣಿನ ಮಡಿಕೆಯನ್ನು ತೋರಿಸ್ತಾ ಇದ್ದೀನಿ ನೋಡ್ರಿ. ಇದೇ ಆ ಮಣ್ಣಿನ ಮಡಿಕೆ. ಓಪನ್ ಮಾಡತ್ತೀನಿ ನೋಡ್ರಿ. ಇದ್ರೊಳಗೆ ನಾವು ಆಲ್ರೆಡಿ ಈಗ ಏನು ಮಾಡೀವಿ, ನೀರು ಹಾಕಿಟ್ಟಿವಿ. ತೊಗೊಂಡು ಬಂದು ಚೆನ್ನಾಗಿ ವಾಶ್ ಮಾಡಿರಿ. ವಾಶ್ ಮಾಡಿ ಒಂದು ದಿನ ಪೂರ್ತಿ ನೀರು ಹಾಕಿ ಇಡ್ರಿ. ನೀರು ಹಾಕಿಟ್ಟು ನೋಡ್ರಿ. ಆಮೇಲೆ ಆ ನೀರನ್ನು ತೆಗೆದು ಕ್ಲೀನಾಗಿ ತೊಳೆದು ಇನ್ನೊಮ್ಮೆ ಚಲೋ ನೀರು, ನೀವು ಯೂಸ್ ಮಾಡುವಂಥ ನೀರು ಹಾಕಿ ಇಟ್ಬಿಡ್ರಿ. ಭಾಳಷ್ಟು ತಂಪಾಗುತ್ತೆ, ನೋಡೋಕ್ಕೂ ಚಲೋ ಅನ್ಸುತ್ತೆ. ಫ್ರಿಜ್ಜಿನ್ಕಿನ್ನ ಇದು ಚಂದ ಐತಲ್ಲಪ್ಪ, ಇದ್ರ ನೀರು ತಂಪದವಲ್ಲಪ್ಪ ಅಂತ ನಮಗೆ ಅನ್ಸುತ್ತೆ. ಇದಕ್ಕೆ ಏನು ಮಾಡ್ಯಾರಂದ್ರೆ ಈಗ ದೇ ಈ ಥರ ನಮ್ಗೆ ನಲ್ಲಿ ಐತಿ. ಇಲ್ಲಿ ನಾವು ಏನು ಮಾಡ್ಬೋದು, ನೀರನ್ನು ತಗೊಂಡು ಕುಡಿಬೋದು. ಇದ್ರೊಳಗೆಲ್ಲ ತಗೊಂಡು ಹಿಂಗೆ ಗ್ಲಾಸು ಅಥವಾ ಚರ್ಗಿ ತೊಗೊಂಡು ನಾವು ಎದ್ಕೊಂಡು ಕುಡಿಯೋ ಬದಲಿ ಇದಕ್ಕೆ ನಲ್ಲಿಯನ್ನು ಕುಂದರ್ಸ್ಯಾರ. ಈ ಥರದ್ದು ಮಾರ್ಕೆಟ್ನೊಳಗೆ ಸಾಕಷ್ಟು ಅದಾವು. ನಾವು ಈ ಥರದ ಮಡಿಕೆಯನ್ನು ತೊಗೊಂಡು ಬಂದು ಯೂಸ್ ಮಾಡ್ಬೋದು. ಈಗ ಬೇಸಿಗೆ ಒಳಗೆಲ್ಲ ಇದು ಬಹಳಷ್ಟು ಯೂಸ್ ಆಗ್ತೈತಿ. ಬೇಸಿಗೆ ಇದ್ರೂ ಆತು ಇರ್ಲಿಕ್ಕಾತು, ಇದ್ರೊಳಗಿನ ನೀರನ್ನು ಕುಡಿಯೋದ್ರಿಂದ ಆರೋಗ್ಯಕ್ಕೂ ಚಲೋದು. ಹಾಗಾಗಿ ನೋಡ್ರಿ ಇಷ್ಟು ಚೆನ್ನಾಗೈತಿ. ನಮಗೆ ಯಾವ ಥರ ಡಿಸೈನ್ ಬೇಕು, ಎಷ್ಟು ಸೈಜಿನ ಬೇಕು, ಯಾವ ಕಲರ್ ಬೇಕು ಎಲ್ಲ ಇರುತ್ತೆ. ನಿಮ್ಗೆ ಇಷ್ಟ ಆಗುವಂಥದ್ದು ಹೋಗಿ ನೀವು ತೊಗೊಂಡು ಬಂದು ಯೂಸ್ ಮಾಡ್ಬೋದು. ಆದಷ್ಟು ಎಲ್ಲರೂ ಮಣ್ಣಿನ ಮಡಿಕೆಯಿಂದ ನೀರನ್ನು ಕುಡೀರಿ, ಫ್ರಿಜ್ಜಿನ ನೀರನ್ನು ಅವಾಯ್ಡ್ ಮಾಡಿರಿ. ಸಣ್ಣ ಮಕ್ಕಳಿಗಂತೂ ಫ್ರಿಜ್ ನೀರನ್ನು ಕೊಡಕ್ಕೆ ಹೋಗ್ಬೇಡ್ರಿ. ಫ್ರಿಜ್ನಾಗಿರುವಂಥ ಐಟಮನ್ನು ಭಾಳಷ್ಟು ಯೂಸ್ ಮಾಡಬೇಡ್ರಿ. ಅದು ಬ್ಯಾಸ್ಗೆ ಒಳಗೆ, ಬ್ಯಾಸ್ಗೆ ಒಳಗಂತ ಅಷ್ಟಲ್ಲ, ಯಾವಾಗಲೂ ಫ್ರಿಜ್ಜಿಂದು ಆಹಾರ ಆಗಿರ್ಬೋದು, ನೀರಾಗಿರ್ಬೋದು, ಯಾವ ಕಾಲದೊಳಗೂ ಒಳ್ಳೇದಲ್ವೇ ಅಲ್ಲ. ಆದರೂ ಈಗ ಬ್ಯಾಸ್ಗೆ ಒಳಗಂದ್ರೆ ಈ ಥರ ನಾವು ಸ್ಟೋರ್ ಮಾಡಿ ಇಟ್ಕೊಂಡು ಇದ್ರೊಳಗಿನ ನೀರನ್ನು ನಾವು ಯೂಸ್ ಮಾಡೋದ್ರಿಂದ ಭಾಳಷ್ಟು ಚಲೋ ಇರುತ್ತೆ, ಆರೋಗ್ಯನೂ ಚೆನ್ನಾಗಿರ್ತೈತಿ. ಆದಷ್ಟು ಇದನ್ನು ಎಲ್ಲರಿಗೂ ಶೇರ್ ಮಾಡಿರಿ, ಈ ಥರ ಮಾಹಿತಿಯನ್ನು ಲೈಕ್ ಮಾಡಿರಿ. ನಿಮಗೆ ಈ ಮಾಹಿತಿಯಿಂದ ಯಾವ ರೀತಿ ಅನ್ನಿಸ್ತಂತ ಕಮೆಂಟ್ ಮಾಡಿರಿ. ಈ ಥರ ಮಣ್ಣಿನ ಮಡಿಕೆನ ತಗೊಂಬಂದು ಎಲ್ಲರೂ ಯೂಸ್ ಮಾಡಿರಿ. ನೋಡಿರಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಇದೇ ಆ ಮಣ್ಣಿನ ಮಡಿಕೆ. ಆವಾಗೆಲ್ಲ ಬ್ಲ್ಯಾಕ್ ಇರ್ತಿತ್ತು, ಇವಾಗೆಲ್ಲ ಯಾವ್ಯಾವ ಕಲರ್ ಬೇಕು ಆ ಕಲರ್ ಇರ್ತಾವೆ, ಡಿಸೈನ್ಸ್ ಇರ್ತಾವೆ, ಸೈಜ್ ಇರ್ತಾವೆ. ಈ ಥರದ್ದು ನಾವು ತೊಗೊಂಡು ಬಂದು ಯೂಸ್ ಮಾಡೋದ್ರಿಂದ ಮನ್ಯಾಗಿರುವಂಥ ಎಲ್ಲರಿಗೂ ಚಲೋ ಆಕ್ಕೈತಿ. ನೋಡಾತಿರಲ್ಲ, ನಾ ಕೊಟ್ಟಂಥ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿರ್ಬೋದು.
ನೋಡ್ರಿ, ನಿಮ್ಗೆ ಇಷ್ಟ ಆಯ್ತಂತ ಅನ್ಕೊಂಡೇನಿ. ಈ ಥರದ್ದನ್ನು ನಾವು ಯೂಸ್ ಮಾಡಿರಿ, ಭಾಳಷ್ಟು ತಂಪಿರ್ತಾವೆ ನೀರು. ಈ ಥರದ ನೀರನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೇದಾಗತ್ತೆ.
ಈ ತರದ ನೀರನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೇದಾಗತ್ತ.
ಇದಕ್ಕೆ ಮತ್ತೆ ನಾವು ಕಾಟನ್ ಬಟ್ಟೆಯನ್ನು ನೀರೊಳಗೆ ಅದ್ದಿ ಸುತ್ತೋದ್ರಿಂದ ಇನ್ನೂ ಜಾಸ್ತಿ ಕೋಲ್ಡ್ ಆಗ್ತಾವು. ಕಾಟನ್ ಬಟ್ಟೆ ನಾವು ಸುತ್ತಲಿಕ್ಕಂದ್ರೂ ತಂಪನ ಇರ್ತಾವು. ಅದನ್ನು ಸುತ್ತೋದ್ರಿಂದ ಇನ್ನೂ ಜಾಸ್ತಿ ತಂಪಾಗ್ತಾವ ಅಂತ ನಾವು ಕಾಟನ್ ಬಟ್ಟೆನೂ ಸುತ್ತಬೋದು. ಬೇಡ ಅಂದ್ರೆ ಹಂಗೆ ಈ ಥರದ್ದನ್ನು ಯೂಸ್ ಮಾಡ್ಕೋಬೋದು ನಾವು.
ಬ್ಯಾಡಂದ್ರ ಹಂಗ ಈ ತರದನ್ನ ಯೂಸ್ ಮಾಡ್ಕೋಬಹುದು ನಾವು.
ನಾವೀಗ ಆಲ್ರೆಡಿ ಬ್ಯಾಸ್ಗೆ ಚಾಲೂ ಆಗೈತೆ ಅಂತ ಈ ಥರದ್ದು ಮಡಿಕೆಯನ್ನು ಯೂಸ್ ಮಾಡಕ್ಕುಂತೀವಿ. ಸೊ ಎಲ್ಲರೂ ನೀವು ಇದೇ ಥರದ್ದು ಮಡಿಕೆಯನ್ನು ಯೂಸ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಮ್ಮ ವಿಡಿಯೋ ಯಾವ ರೀತಿ ಬಂತಂತ ನಮಗೆ ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ. ಎಲ್ಲರಿಗೂ ನನ್ನ ಲೈವ್ಗೆ ಬಂದಂತಹ ಮತ್ತು ಮುಂದೆ ಲೈವ್ ವಿಡಿಯೋ ನೋಡುವಂತಹ ಎಲ್ಲ ವೀಕ್ಷಕರಿಗೂ ನನ್ನ ಧನ್ಯವಾದಗಳನ್ನು ಹೇಳುತ್ತಾ thank you, thank you one and all. ಮತ್ತೆ ಸಿಗೋಣ, ನಮಸ್ಕಾರ.
ಧನ್ಯವಾದಗಳನ್ನು ಹೇಳ್ತಾ thank you thank you one and all. ಮತ್ತೆ ಸಿಗೋಣ, ನಮಸ್ಕಾರ.